ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಬ್ರದರು ಚಾನಲ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಅವ್ರ ಚಾನಲ್ ನೇಮ್ ಬಂದು ಟಾಮ್ ಆ್ಯಂಡ್ ಜೆರಿ ವೀಡಿಯೋಸ್ ಅಂತ. ದಯವಿಟ್ಟು ಆ ಚಾನಲ್ಗೆ ಹೋಗ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಅವ್ರ ಚಾನಲಲ್ಲಿ ಬಂದು ಈ ಟಾಮ್ ಆ್ಯಂಡ್ ಜೆರಿದು ನಾವು ಸಣ್ಣ ವಯಸ್ಸಲ್ಲಿರೋವಾಗೆಲ್ಲ ನೋಡಿರ್ತೀವಲ್ಲ, ಟಾಮ್ ಆ್ಯಂಡ್ ಜೆರಿ ಕಾರ್ಟೂನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೆಟು ಟಾಮ್ ಆ್ಯಂಡ್ ಜೆರಿ, ಎಲ್ಲರೂ ನೋಡಿರ್ತೀರ. ಸೊ ಬ್ರದರ್ಗೆ ತುಂಬ ಆದಷ್ಟು ಸಪೋರ್ಟ್ ಕೊಡಿ. ಅವ್ರದ್ದು ಎರಡು ಚಾನಲ್ ಇದೆ, ಎರಡು ಚಾನಲ್ ಲಿಂಕ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಬಟ್ ನನಗೊಂದು ಪ್ರಶ್ನೆ ಇದೆ ಬ್ರದರ್, ನೀವು ವೀಡಿಯೋ ಅಪ್ಲೋಡ್ ಮಾಡೋವಾಗ this made for kids ಅಂತ ಅಪ್ಲೋಡ್ ಮಾಡಿ. ದಯ ಇದು ದಯವಿಟ್ಟು ಇದೊಂದು ಜ್ಞಾಪಕ ಇರಲಿ ನಿಮಗೆ, ಸೊ ಮರಿಬೇಡಿ. ಆಮೇಲೆ ಇನ್ನೇನೇನೆಂದರೆ ಡೈಲಿ ವೀಡಿಯೋಸ್ ಮಾಡಿ ಬ್ರದರ್. ವಿಡಿಯೋ ವಿಡಿಯೋ ಬಗ್ಗೆ ಸ್ವಲ್ಪ ಗಮನ ಜಾಸ್ತಿ ಕೊಡಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಫ್ಯೂಚರ್ಗೂ ಚೆನ್ನಾಗಿರಲಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಮತ್ತು ಹೊಸ ಯೂಟ್ಯೂಬರ್ಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಏನಂದರೆ, ಯಾರನ್ನೂ ನಂಬ್ಕೊಂಡು ಬ ಬ ಯಾರಾದರೂ ನಂಬ್ಕೊಂಡು ಬಂದರೆ ಅಂದ್ಕೊಳ್ಳಿ, ನೀವು ಅವರಿಂದನೇ ಇರಬೇಡಿ. ದಯವಿಟ್ಟು ನಿಮ್ಮ ಚಾನಲಲ್ಲಿ ಕೆಲಸ ಮಾಡಿ. ಕೆಲಸ ಮಾಡ್ತಾನೆ ನೀವು ಏನಾದರೂ ನಿಮ್ಮದು ಟ್ಯಾಲೆಂಟ್ ತೋರಿಸಿ. ಏನಾದರೂ ಇವತ್ತು ಈ ಥರ ಹಾಕಿದ್ರೆ ವೀಡಿಯೋ, ನಾಳೆ ಬೇರೆ ಥರ ಹಾಕಿ, ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈ ಮಾಡ್ತಾಯಿರಿ. ಯಾವುದಾದ್ರೂ ಒಂದು ಕ್ಲಿಕ್ ಆಗುತ್ತೆ ನಿಮಗೆ. ಒಂದೇ ಥರ ವೀಡಿಯೋಸ್ ಮಾಡ್ಕೊಂಡು ಹೋದರೆ ನಿಮಗೆ ಏನು ಯೂಸ್ ಇಲ್ಲ. ಏನಕ್ಕೆ ಬರ್ತಾ ಇಲ್ಲ ವ್ಯೂಸು, ಏನಕ್ಕೆ ಬರ್ತಾ ಇಲ್ಲ ವ್ಯೂಸು ಅಂತ ಎಲ್ಲರೂ ಒಂದು ಕೂತ್ಕೊಂಡಿರ್ತೀರ. ಸೊ ಇಷ್ಟೇ ಹೇಳ್ತಾ, ಆದಷ್ಟು ನನ್ನ ಚಾನಲಲ್ಲಿ ಜಾಸ್ತಿ ಹೆಣ್ಮಕ್ಳನ್ನೇ ಸಪೋರ್ಟ್ ಮಾಡಿದ್ದೀನಿ. ಸೊ ಇವ್ರ ಬ್ರದರ್ ಇದ್ದಾರೆ ನೋಡಿ, ಇವ್ರ ಚಾನಲ್ ಒಂದು ಸಲ ವಿಸಿಟ್ ಮಾಡಿ. ಬರೀ ವಿಸಿಟ್ ಮಾಡೋದಲ್ಲ, ಪೂರ್ತಿ ವೀಡಿಯೋ ನೋಡಿ, ಆಮೇಲೆ ಚಾನಲ್ಗೆ subscribe ಮಾಡಿ. ಹೋಗಲಿ ಬಿಡಿ, ಯಾರಾದರೂ ಒಬ್ಬರು ಬೆಳೀಲಿ ಅಂತ ನಂದು ಆಸೆ. ನಿಮಗೂ ಗೊತ್ತಲ್ಲ ನಾನು ಎಷ್ಟು ಜನಕ್ಕೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ. ಇಷ್ಟೇ, ಜಾಸ್ತಿ ಹೇಳೋಕ್ಕೆ ಇಷ್ಟ ಇಲ್ಲ. ತುಂಬ ಜನ ಹೇಳ್ತವ್ರೆ ಮಾನಿಟೈಸು ಇವಾಗ ಫ್ರೀ ಆಗಿದೆ, ಈಸಿಯಾಗಿ ಮಾಡ್ಬೋದು ಅಂತ. ಅದೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬಟ್ ಏನಂದರೆ, ಇಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಈ ವಾಚ್ ಅವರ್ಸು, ಈ ಸಬ್ಸ್ಕ್ರೈಬರ್ಸು ಇನ್ಕ್ರೀಸ್ ಆಗುತ್ತೆ ಅಂತ ಯೂಟ್ಯೂಬ್ ಅವ್ರು ಎಲ್ಲೂ ಹೇಳಿಲ್ಲ. ಸೊ ನಿಮ್ಮ ಟ್ಯಾಲೆಂಟಿಂದ ಏನಾದರೂ ಕೆಲಸ ಮಾಡಿ, ಬೇಕಾದರೆ ನಿಮಗೆ ಸಿಗುತ್ತೆ ಹೊರ್ತು ಸುಮ್ಮನೆ ಕೂತ್ಕೊಂಡು ಆ್ಯಪ್ನ ಡೌನ್ಲೋಡ್ ಮಾಡಿ ಈ ಥರ ಸೆಟ್ಟಿಂಗ್ ಮಾಡಿದ್ರೆ ಏನು ಸಿಗಲ್ಲ ನನಗೆ ಗೊತ್ತಿರೋ ಪ್ರಕಾರ. ಸೊ ನಿಮಗೇನಾದರೂ ಅದರಲ್ಲಿ ಐಡಿಯಾ ಇದ್ದರೆ ಹೇಳ್ಕೊಡಿ, ಕಲ್ತ್ಕೊಳ್ಳೋಣ. ಸೊ ಗೊತ್ತಿರೋದು ಮಾತ್ರ ನಾನು ಹೇಳ್ತೀನಿ, ಗೊತ್ತಿರೋದು ಸುಮ್ಮನೆ ಸುತ್ತಿ ಬಳಸಿ ನಾನು ಯಾವತ್ತೂ ಹೇಳಲ್ಲ. ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು ಅಂತ ಬ್ರದರ್ಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ಓಕೆ, ಬಾಯ್.